ನಮಸ್ಕಾರ. ಇವತ್ತಿನ ನಮ್ಮ ಚರ್ಚಾ ವಿಷಯ ಕಲಬುರಗಿ ಜಿಲ್ಲೆದ ನರೋಣ ಅನ್ನೋ ಒಂದು ಸಣ್ಣ ಊರು. ಈ ಜಾಗಕ್ಕ ರಾಮಾಯಣ ಕಾಲದ ಒಂದು ದೊಡ್ಡ ಕಥಿ ಹೆಂಗೆ ಜೋಡಿಸ್ಕೊಂಡೈತಿ ಅಂತ ತಿಳ್ಕೊಳ್ಳೋಣ.
ಹೌದು.
ಅಲ್ಲಿನ ಕ್ಷೇಮಲಿಂಗೇಶ್ವರ ದೇವಸ್ಥಾನದ ಬಗ್ಗೆ, ಅದರ ಹಿಂದಿನ ಇತಿಹಾಸದ ಬಗ್ಗೆ ನಮ್ಗೆ ಮೂಲಗಳಿಂದ ಸಿಕ್ಕಿದ ಮಾಹಿತಿ ಇಟ್ಕೊಂಡು ಮಾತಾಡೋಣ.
ಮುಖ್ಯವಾಗಿ ಯಾಕ ಈ ಸ್ಥಳಕ್ಕ ದಕ್ಷಿಣ ಕಾಶಿ ಅಂತಾರೆ?
ಹೌದು ಹೌದು.
ಅದರ ಮೊದಲಿನ ಹೆಸರೇನಿತ್ತು ಮತ್ತು ಆ ಹೆಸರು ಯಾಕೆ ಬಂತು, ಇದನ್ನೆಲ್ಲ ನೋಡೋಣ.
ಕರೆ, ತಿಳಿಯೋ ಪ್ರಯತ್ನ ಮಾಡೋಣ. ಈ ಸ್ಥಳದ ವಿಶೇಷತೆ ಬರೀ ಅಲ್ಲಿನ ಕಥೆಗಷ್ಟ ಎಲ್ಲ ನೋಡ್ರಿ. ತ್ರೇತಾಯುಗದ ಘಟನೆಗಳು, ಆಮೇಲೆ ಮಾನಸಿಕ ನೆಮ್ಮದಿಗಾಗಿ ಶ್ರೀರಾಮ ಮಾಡಿದ ಆ ತೀರ್ಥಯಾತ್ರೆ ಇದೆಯಲ್ಲ, ಆಮೇಲೆ ಒಬ್ಬ ಋಷಿಯ ಪಾತ್ರ, ಹಿಂಗ ಹಲವು ವಿಷಯಗಳು ಒಂದಕ್ಕೊಂದು ಹೆಂಗೆ ಬೆಸೆದಾವ ಅಂತ ನೋಡೋಣ.
ಹೌದು. ಬಹಳ ಸ್ವಾರಸ್ಯ ಅನಿಸ್ತೈತಿ ಕೇಳಾಕ. ಹಾಗಾದ್ರೆ ಮೊದಲು ಶುರು ಮಾಡೋಣ.
ಹೌದು.
ಈ ನರೋಣ ಅನ್ನೋ ಜಾಗ ಕಲಬುರಗಿಯಿಂದ ಸುಮಾರೊಂದು 30 ಕಿಲೋಮೀಟರ್ ದೂರ ಇರ್ಬೇಕಲ್ವಾ?
ಹೌದು, ಅಷ್ಟೇ ಇರೋದು.
ಆದ್ರೆ ಇದರ ಮೊದಲನೇ ಹೆಸರು ನರಾವಣ ಅಂತ ಇತ್ತಂತ. ಯಾಕ ಆ ಹೆಸರು? ಏನಾದ್ರೂ ಕಾರಣ? ಅದಕ್ಕೊಂದು ಕಥೆ ಅದ್ ನೋಡ್ರಿ. ರಾವಣನ ಸಂಹಾರ ಆದ್ಮೇಲೆ,
ಹೌದು, ಲಂಕಾದಲ್ಲಿ.
ಆಮೇಲೆ ಶ್ರೀರಾಮಚಂದ್ರನಿಗೆ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲವಂತೆ.
ಹೌದಾ?
ಯಾಕ?
ಯಾಕ?
ಯಾಕಂದ್ರೆ ರಾತ್ರಿ ಕನಸಾಗ ರಾವಣ ಪದೇ ಪದೇ ಬಂದು ಕಾಡ್ತಿದ್ದಾನಂತೆ.
ಓಹೋ.
ಅದರಿಂದ ರಾಮನ ಮನಸ್ಸಿಗೆ ಬಹಳ ಅಶಾಂತಿಯಾಗಿತ್ತಂತೆ. ಹಿಂಗಾಗಿ ಅವರು ತೀರ್ಥಯಾತ್ರೆ ಕೈಗೊಂಡ್ರು.
ಅಂದ್ರೆ ಆ ಯುದ್ಧದ ಘಟನೆಗಳು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತಾ?
ಹೌದು. ಅಷ್ಟೇ ಅಲ್ಲ, ರಾವಣ ಬ್ರಾಹ್ಮಣ ವಂಶದವನು. ಅವನನ್ನ ಕೊಂದಿದ್ರಿಂದ ರಾಮನಿಗೆ ಬ್ರಹ್ಮಹತ್ಯಾ ದೋಷ ತಗ್ಲಿತ್ತು ಅಂತಾನೂ ಹೇಳ್ತಾರೆ.
ಓ, ಇದು ಮುಖ್ಯವಾದ ವಿಷಯ. ಈ ದೋಷ ಪರಿಹಾರಕ್ಕಾಗಿಯೇ ತೀರ್ಥಯಾತ್ರೆನಾ?
ಹೌದು. ಬಹಳ ಕಡೆ ತಿರುಗಾಡಿದ್ರೂ ನೆಮ್ಮದಿ ಸಿಗ್ಲಿಲ್ಲ. ಕಡಿಕೆ ನಮ್ಮ ಕರ್ನಾಟಕದ ಈ ಜಾಗಕ್ಕೆ ಬಂದ್ರು.
ನಮ್ಮ ಈ ನರೋಣ ಇರೋ ಜಾಗಕ್ಕ?
ಹೌದು. ಇಲ್ಲಿ ಬಂದು ಇಲ್ಲೊಂದು ಶಿವಲಿಂಗ ಸ್ಥಾಪಿಸಿ ಆರಾಧನೆ ಮಾಡಿದ ಮೇಲೆ ರಾಮನಿಗೆ ಸಮಾಧಾನ ಸಿಕ್ತು ಅಂತಾರೆ.
ಆ ಕನ್ಸಾಗ ರಾವಣ ಬರೋದು ನಿಂತೋಯ್ತಾ?
ಹೌದು, ನಿಂತೋಯ್ತು ಅಂತ ಐತಿಹ್ಯ ಅದು.
ಅಂದ್ರೆ ಶಿವಪೂಜೆಯಿಂದ.
ಆ ಶಿವಪೂಜೆಯಿಂದ ರಾಮನಿಗಿದ್ದ ಆ ಬ್ರಹ್ಮಹತ್ಯಾ ದೋಷ ಕೂಡ ಪರಿಹಾರ ಆಯ್ತಂತೆ. ಆಗ ಮನಸ್ಸು ಶಾಂತವಾದ್ಮೇಲೆ ಶ್ರೀರಾಮ ತನ್ನ ತಮ್ಮ ಲಕ್ಷ್ಮಣನಿಗೆ ಹೇಳಿದ್ರಂತೆ, ಇದೇ ಸ್ಥಳ ನರಾವಣ ಅಂತ.
ನರಾವಣ ಅಂದ್ರೆ?
ಅಂದ್ರೆ ಈ ಸ್ಥಳದಾಗ ರಾವಣ ಇಲ್ಲ ಅಥವಾ ನರ ರಾವಣ ಇಲ್ಲದ ಸ್ಥಳ ಅಂತ ಅರ್ಥ.
ಓಹೋ, ಹಿಂಗಾಗಿ ಆ ಹೆಸರು ಬಂತಾ?
ಹೌದು. ಅದೇ ಮುಂದೆ ನರಾವಣ ಅನ್ನೋದು ಹೋಗಿ ಜನರ ಬಾಯಾಗ ನರೋಣ ಆಯ್ತು ಅಂತ ನಂಬಿಕೆ.
ಬಾಳ ಕುತೂಹಲಕಾರಿಯದ ಇದು. ಆದ್ರ ಈ ದೇವಸ್ಥಾನಕ್ಕ ಬೇರೆ ಹೆಸರುಗಳು ಅದಾವಂತಲ್ಲ? ಕ್ಷೇಮಲಿಂಗೇಶ್ವರ, ಕ್ಷೇತ್ರಫಲ, ದಕ್ಷಿಣ ಕಾಶಿ ಅಂತೆಲ್ಲ.
ಹೌದು ಹೌದು.
ಕ್ಷೇಮಲಿಂಗೇಶ್ವರ ಅಂದ್ರೆ ಹೆಸರೇ ಹೇಳೋ ಹಂಗೆ ಕ್ಷೇಮವನ್ನ ಅಂದ್ರೆ ನೆಮ್ಮದಿಯನ್ನು ಕೊಡುವ ಈಶ್ವರ.
ರಾಮನಿಗೆ ಕ್ಷೇಮ ಸಿಕ್ಕಿದ್ದಕ್ಕೆ ಆ ಹೆಸರು ಬಂದಿರ್ಬೋದು.
ಖಂಡಿತ. ಇನ್ನ ದಕ್ಷಿಣ ಕಾಶಿ ಅನ್ನೋದು ಯಾಕೆ ಬಂತು ಅಂತ ಆಮೇಲೆ ನೋಡೋಣ. ಅದಕ್ಕಿಂತ ಮೊದಲು ಇನ್ನೊಂದು ಮುಖ್ಯ ವಿಷಯ ಅದ.
ಏನು?
ಅಗಸ್ತ್ಯ ಮಹರ್ಷಿಗಳು.
ಓ, ಅಗಸ್ತ್ಯ ಮುನಿಗಳು. ಅವ್ರ ಪಾತ್ರ ಏನಿಲ್ಲಿ?
ಅವರು ತಮ್ಮ ದಿವ್ಯ ಜ್ಞಾನದಿಂದ ಈ ಜಾಗದಾಗ ಶಿವನ ಇರುಮಿಕೆ ಐತಿ ಅಂತ ಕಂಡುಕೊಂಡ್ರಂತೆ.
ಹೌದಾ?
ಇಲ್ಲಿ ಬಂದು ಹೋಮ ಹವನ ಮಾಡಿ ಆಶ್ರಮ ಕಟ್ಟಿಕೊಂಡು ಪೂಜೆ ಮುಂದುವರೆಸಿದ್ರು ಅಂತಾನೂ ಒಂದು ಐತಿಹ್ಯ ಅದ್ ನೋಡ್ರಿ.
ಈ ಭಾಗದಾಗ ಒಮ್ಮೆ ಬರಗಾಲ ಬಂದಿತ್ತಂತೆ. ಆಗ ಅಗಸ್ತ್ಯ ಮುನಿಗಳು ಪವಿತ್ರ ನದಿಗಳಿಂದ ನೀರು ತಂದು ಇಲ್ಲಿ 7 ತೀರ್ಥಕುಂಡಗಳನ್ನ ಮಾಡಿದ್ರು ಅಂತನೂ ಹೇಳ್ತಾರ.
ಕರೆಯದು. ಆ 7 ತೀರ್ಥಕುಂಡಗಳು ಇವತ್ತಿಗೂ ಅದಾವಂತಾರ. ಲಕ್ಷ್ಮೀ ತೀರ್ಥ, ರಾಮತೀರ್ಥ, ವಿಷ್ಣು ತೀರ್ಥ, ಭವಾನಿ ತೀರ್ಥ, ಹೌದು, ಸಪ್ತಋಷಿ ತೀರ್ಥ, ರುದ್ರತೀರ್ಥ ಮತ್ತು ಇಂದ್ರತೀರ್ಥ.
ಸಪ್ತಋಷಿ ತೀರ್ಥ.
ಹಿಂಗೆ 7 ತೀರ್ಥಗಳು.
ಇವಕ್ಕೇನು ವಿಶೇಷತೆ?
ಶ್ರೀರಾಮ ಕೂಡ ಆ ಕ್ಷೇಮಲಿಂಗೇಶ್ವರನ ಸ್ಥಾಪಿಸೋಕ್ಕಿಂತ ಮೊದಲು ಈ 7 ತೀರ್ಥಗಳಲ್ಲಿ ಸ್ನಾನ ಮಾಡಿದ್ರಂತೆ.
ಓ,
ಆಮೇಲೇನೆ ಶಿವಲಿಂಗ ಸ್ಥಾಪಿಸಿ ಪೂಜೆ ಮಾಡಿ ತನ್ನ ದೋಷ ಪೂರ್ತಿಯಾಗಿ ಪರಿಹಾರ ಮಾಡಿಕೊಂಡ ಅಂತ ವಿವರಣೆ ಸಿಗ್ತವೆ.
ಅಂದ್ರೆ ಈ 7 ತೀರ್ಥಗಳಿಗೂ ಅಷ್ಟು ಶಕ್ತಿ ಐತೆ.
ಹೌದು, ಈ 7 ಪವಿತ್ರ ತೀರ್ಥಗಳು ಮತ್ತು ಸ್ವತಃ ರಾಮನೇ ಸ್ಥಾಪಿಸಿದ ಶಿವಲಿಂಗ ಇವೆರಡೂ ಇರೋದ್ರಿಂದ
ಕಾಶಿಗ್ ಹೋದ ಹಾಗೆ ಅಂತನಾ?
ಹೌದು, ಕಾಶಿಗೆ ಹೋದಷ್ಟು ಪುಣ್ಯ ಇಲ್ಲೇ ಸಿಗ್ತೈತಿ ಅನ್ನೋ ನಂಬಿಕೆ ಬಂತು. ಅದಕ್ಕೆ ಈ ಕ್ಷೇತ್ರಕ್ಕೆ ದಕ್ಷಿಣ ಕಾಶಿ ಅನ್ನೋ ಹೆಸರು ಬಂದಿದ್ದು.
ಓಹೋ, ಈಗ ಪೂರ್ತಿ ಕಥೆ ಅಂದ್ರೆ ಆ ಹೆಸರಿನ ಹಿನ್ನೆಲೆ ಸ್ಪಷ್ಟ ಆಯಿತು. ಶ್ರೀರಾಮಚಂದ್ರರ ನೆಮ್ಮದಿ ಹುಡುಕಾಟ, ಅಗಸ್ತ್ಯ ಮುನಿಗಳ ತಪಸ್ಸು, ಈ 7 ತೀರ್ಥಗಳು ಎಲ್ಲ ಸೇರಿ ಈ ಜಾಗಕ್ಕೆ ಇಷ್ಟು ಮಹತ್ವ ಬಂದೈತಿ ಅಲ್ವಾ?
ಹೌದು.
ಇದು ಬರಿಯೊಂದ್ ದೇವಸ್ಥಾನ ಅಷ್ಟೇ ಅಲ್ಲ, ಇದೊಂದು ಮಾನಸಿಕ ಶಾಂತಿಯನ್ನ ಅರಸಿ ಬಂದ ಆ ದೈವಿಕ ವ್ಯಕ್ತಿತ್ವಕ್ಕೆ ಆಶ್ರಯ ನೀಡಿದ ನೆಲ ಅಂತನ್ಸುತ್ತದೆ.
ಖಂಡಿತವಾಗಿಯೂ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಸ್ವಾರಸ್ಯಕರ ಅಂಶ ಏನಪ್ಪಾ ಅಂದ್ರೆ, ವಿಷ್ಣುವಿನ ಅವತಾರವಾದ ಶ್ರೀರಾಮ ಆತನೇ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡಿ ತನ್ನ ದೋಷ ನಿವಾರಣೆ ಮಾಡಿಕೊಳ್ಳೋದು.
ಹೌದಲ್ಲ?
ಇದು ನೋಡ್ರಿ, ಶೈವ ಮತ್ತು ವೈಷ್ಣವ ಪರಂಪರೆಗಳು ಅವು ಒಂದನೊಂದು ದ್ವೇಷಿಸದೆ ಎಷ್ಟು ಸಾಮರಸ್ಯದಿಂದ ಒಂದಕ್ಕೊಂದು ಪೂರಕವಾಗಿ ನಮ್ಮ ಸಂಸ್ಕೃತಿಯಲ್ಲಿ ಬೆಸೆದುಕೊಂಡಿದ್ದು ಅನ್ನೋದಕ್ಕೆ ಇದೊಂದು ಕುತೂಹಲಕಾರಿ ಉದಾಹರಣೆ ಅಂತ ಅನಿಸ್ಬೋದು.
ನಿಜ, ಇದೊಂದು ಬಹಳ ಮುಖ್ಯವಾದ ವಿಚಾರ. ಕೇಳುಗರು ಈ ಬಗ್ಗೆ ಖಂಡಿತ ಯೋಚನೆ ಮಾಡಬಹುದು.